ಅಧಿಕಾರ ವಹಿಸಿಕೊಂಡ ನಂತರ ಸಂಕಷ್ಟಕ್ಕೆ ಸಿಲುಕಿ ಸಮಸ್ಯೆ ಎದುರಿಸಲು ಮುಂದಾದ ಅಧಿಕಾರಿಗಳು. ಜಿಲ್ಲಾಧಿಕಾರಿಯಾಗಿ ಅಧಿಕಾರ ವಹಿಸಿಕೊಂಡ ಕ್ಷಣದಿಂದಲೂ ಜಿಲ್ಲಾಧಿಕಾರಿ ಲಕ್ಷ್ಮೀಪ್ರಿಯಾ ಒಂದು ದಿನವೂ ನೆಮ್ಮದಿಯಿಂದ ನಿದ್ದೆ ಮಾಡಿಲ್ಲ. ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಎಂ ನಾರಾಯಣ್ ಅವರಿಗೆ ಸರಿಯಾಗಿ ಊಟ ಮಾಡಲು ಪುರುಸೊತ್ತು ಸಿಗುತ್ತಿಲ್ಲ. ಕಂದಾಯ ಹಾಗೂ ಪೊಲೀಸ್ ಇಲಾಖೆಯೊಳಗಿನ ಆಂತರಿಕ ಸಮಸ್ಯೆಗಳನ್ನು ಬಗೆಹರಿಸುವ ಉತ್ಸಾಹದಲ್ಲಿದ್ದ ಈ ಇಬ್ಬರೂ ಅಧಿಕಾರಿಗಳಿಗೆ ಒಂದರ ಮೇಲೆ ಇನ್ನೊಂದರಂತೆ ಆಘಾತ ಎದುರಾಗುತ್ತಿದೆ. ಶಿರೂರು ಗುಡ್ಡ ಕುಸಿತ, ಮುಖ್ಯಮಂತ್ರಿ ಪ್ರವಾಸ, ಕೇಂದ್ರ ಸಚಿವರ ಆಗಮನ, ಅರ್ಜುನನ ಲಾರಿ ಹುಡುಕಾಟದ ಒತ್ತಡ, ಸಂತ್ರಸ್ತರ ನೋವಿನ ಆಕ್ರಂದನ, ಆರೋಪ ಪ್ರತ್ಯಾರೋಪಗಳ ನಡುವೆ ಸಿಲುಕಿದ ಜಿಲ್ಲಾಡಳಿತಕ್ಕೆ ಇದೀಗ ಕಾಳಿ ಸೇತುವೆ ಕುಸಿತ ಸಹ ಸವಾಲಾಗಿ ಪರಿಣಮಿಸಿದೆ. ಹೆದ್ದಾರಿ ಅಗಲೀಕರಣದಿಂದಾದ ಅವಘಡಗಳ ಬಗ್ಗೆ ಜನರಿಗೂ ನೋವಿದೆ. ಇದರಿಂದ ನೊಂದವರಿಗೆ ಗುತ್ತಿಗೆ ಕಂಪನಿ ವಿರುದ್ಧ ಬಹುದೊಡ್ಡ ಆಕ್ರೋಶವಿದೆ. ಅಕ್ರಮವಾಗಿ ಟೋಲ್ ವಸೂಲಿ ನಡೆಸಿದ ಬಗ್ಗೆ ಸಾಕಷ್ಟು ದೂರುಗಳಿವೆ. ಒಟ್ಟಿನಲ್ಲಿ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಅವೈಜ್ಞಾನಿಕ ಕೆಲಸವೇ ಇದೆಲ್ಲ ಅವಾಂತರಗಳಿಗೆ ಕಾರಣ ಎಂದು ಎಲ್ಲರಿಗೂ ಗೊತ್ತಿದೆ. ಆದರೆ ಅಧಿಕಾರಿಗಳು ಇದನ್ನು ಬಹಿರಂಗವಾಗಿ ಹೇಳುವ ಹಾಗಿಲ್ಲ. ಆದಾಗ್ಯೂ ದೊಡ್ಡ ದೊಡ್ಡವರನ್ನು ಎದುರು ಹಾಕಿಕೊಂಡ ಅಧಿಕಾರಿಗಳು ಹೆದ್ದಾರಿ ಕೆಲಸದ ಗುತ್ತಿಗೆ ಪಡೆದ ಐಆರ್ಬಿ ವಿರುದ್ಧ ಪ್ರಕರಣ ದಾಖಲಿಸಲು ಸೂಚಿಸಿದ್ದಾರೆ. ಯಾರೋ ಮಾಡಿದ ತಪ್ಪಿಗೆ ಈಗಿನ ಅಧಿಕಾರಿಗಳು ಕಷ್ಟ ಅನುಭವಿಸುವಂತೆ ಆಗಿದೆ.
ಕಾಲಿದು ಓಲ್ಡ್ ಬ್ರಿಡ್ಜ್ ಕೊಲ್ಯಾಪ್ಸ್ ಆಗಿದೆ ಅಂತ ಇಮಿಡಿಯೇಟ್ಲಿ ನಮ್ಮ ಕಂಟ್ರೋಲ್ ರೂಮ್ಗೆ ಮಾಹಿತಿ ಬಂದ ತಕ್ಷಣ ಪೊಲೀಸ್ ಅವರು, ಎಂಟೈರ್ ಪೊಲೀಸ್ ಅವರು along with SP, additional SP, DYSP ಎಲ್ಲರೂ ಕೂಡ ತಕ್ಷಣ ಸ್ಪಾಟ್ಗೆ ಬಂದಿದ್ದರು. ಒಂದು ಗಾಡಿ, ಒಂದು ಟ್ರಕ್ ನಮಗೆ ಪತ್ತೆ ಆಯಿತು ನೀರಲ್ಲಿ ಇತ್ತು ಅಂತ. ಲಕ್ಕಿಲಿ ಒಂದೇ ಗಾಡಿ ಇತ್ತು. ಆ್ಯಂಡ್ ಆ driver, he had some presence of mind. ಆ ಗಾಡಿ ಹೊರಗಡೆ ಬಂದು ನಿಂತ್ಕೊಂಡಿದ್ದಾರೆ. ಫಿಶರ್ಮ್ಯಾನ್ ಬೋಟ್ಸ್ ಇಟ್ಕೊಂಡು ಆ ಡ್ರೈವರ್ಗೆ ಇಮಿಡಿಯೇಟ್ಲಿ ರೆಸ್ಕ್ಯೂ ಮಾಡಿದ್ವಿ. ಮೈನರ್ ಗಾಯಗಳಾಯಿತು, ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗಿ he is fine now, he is attended. ಯಾವುದು ಮೇಜರ್ ಇಂಜುರೀಸ್ ಇಲ್ಲ ಅಂತ ನಮ್ಗೆ ಗೊತ್ತಾಗಿದೆ. ಈಗ ನಾವು ಈಗ ನಿಂತ್ಕೊಂಡಿರೋ ಬ್ರಿಡ್ಜ್, ಅದು ನ್ಯೂ ಬ್ರಿಡ್ಜ್ಗೆ ಸ್ಟೆಬಿಲಿಟಿ ರಿಪೋರ್ಟ್ ಕೊಡಿ ಅಂತ ನಾವು ಕೇಳಿದ್ವಿ ಟು ಅಲೋ ಟ್ರಾಫಿಕ್, because ಇಲ್ಲಿ ತನಕ ಒನ್ ವೇ ಹೋಗ್ತಾ ಇತ್ತು, ಈಗ ಡಬಲ್ ಮಾಡಬೇಕಾಗುತ್ತೆ. ಸೊ ಸ್ಟೆಬಿಲಿಟಿ ರಿಪೋರ್ಟ್ ಕೊಡಿ, ಇವತ್ತು ಮಧ್ಯಾಹ್ನ ಒಳಗಡೆ ಕೊಡಬೇಕು, ಆಫ್ಟರ್ that traffic hello ಮಾಡ್ತೀವಿ ಅಂತ ಹೇಳಿದ್ವಿ. ಇದೇ ಥರ ನಮ್ಮ ಜಿಲ್ಲೆನಲ್ಲಿರುವ ಎಲ್ಲ ರೋಡ್ಸ್, ಸೇತುವೆ, ಕಾಲುಸಂತೆಗಳು ಕೂಡ ಕನ್ಸರ್ನ್ ಡಿಪಾರ್ಟ್ಮೆಂಟ್, BRD ಇರ್ಬೋದು, PWD ಇರ್ಬೋದು, NH ಇರ್ಬೋದು, NHA ಇರ್ಬೋದು, ಗ್ರಾಮ ಪಂಚಾಯಿತಿ ರಸ್ತೆಗಳಿರ್ಬೋದು, ಆರ್ ಫಿಶರ್ಮೆನ್ಸ್ ಬೋಟ್ ಇಟ್ಕೊಂಡು ಹೋಗೋ ಕಡೆ ಇರ್ಬೋದು, ಎಲ್ಲ ಕಡೆ ಕೂಡ ಸೇಫ್ಟಿ ಇದೆಯಾ ಇಲ್ವಾ, ಇಲ್ಲ ಅಂದರೆ ಏನು ಆಲ್ಟರ್ನೇಟಿವ್ ಅಂತ ರಿಪೋರ್ಟ್ ತಗೊಳ್ತಾ ಇದ್ದೀವಿ. ನೆಕ್ಸ್ಟ್ 2 ಡೇಸ್ ಅಲ್ಲಿ ರಿಪೋರ್ಟ್ ತಗೊಂಡು ಎಲ್ಲೆಲ್ಲಿ ಡೈವರ್ಷನ್ ಮಾಡಬೇಕು ಅಲ್ಲಿ ನಾವು SP ಅವರು ಸೇರಿಕೊಂಡು ಡಿಸಿಷನ್.
ಡ್ರೈವರ್ ಇದ್ದರು. ಇದು ಬ್ರಿಡ್ಜು ಸ್ವಲ್ಪ ಮೇಂಟೆನೆನ್ಸ್ ಆಗಿಲ್ಲ, ಹಾಗಾಗಿ ನಮಗೆ ಯಾವುದು ವಾರ್ನಿಂಗ್ ಇರಲಿಲ್ಲ, ಬಿದ್ದಿದೆ ಅಂತ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಅವ್ರ ಮೇಲೆ ಕ್ರಿಮಿನಲ್ ನೆಗ್ಲಿಜೆನ್ಸ್ಗೆ ಕೇಸ್ ರಿಜಿಸ್ಟರ್ ಆಗಿದೆ Karwar town NHAI ಮತ್ತು IR officer.
ಪ್ರಕರಣದಲ್ಲೂ ಕೇಸ್ ರಿಜಿಸ್ಟರ್ ಮಾಡಿದ್ರು. ಏನು ಆ್ಯಕ್ಷನ್ ಏನು ಸರ್ ಈಗ?
ಆ್ಯಕ್ಷನ್ ಅಂದರೆ ಇದರಲ್ಲಿ ಏನಂತ ಹೇಳಿದ್ರೆ, ಟೆಕ್ನಿಕಲ್ ಆಗಿ ಡಿಸೈನ್ ಯಾರು ಕೊಟ್ಟರು, ಮತ್ತು ಅಪ್ರೂವಲ್ ಯಾರು ಕೊಟ್ಟರು, ಹೆಂಗಾಯಿತು, ಮತ್ತು ರಿಪೋರ್ಟ್ಸ್ ಎಲ್ಲ ನಾವು ತಗೋಬೇಕಾಗುತ್ತೆ. ಅದು ಪ್ರಕ್ರಿಯೆ ಚಾಲನೆ.
Yes sir, thank you.